ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆ ಅಂದ.
ಗೆಳೆಯರೇ, ಇಂದಿನ ವಿಡಿಯೋದಲ್ಲಿ ಯಾರ ಬಗ್ಗೆ ವಿಡಿಯೋ ಮಾಡುತ್ತಿದ್ದೇನೆ ಎಂಬುದು ನಿಮಗೀಗಾಗಲೇ ಗೊತ್ತಾಗಿರುತ್ತದೆ. ಗೆಳೆಯರೇ, ನೀವು ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಡಿಯೋ ನೋಡುತ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಪುನೀತ್ ರಾಜ್ಕುಮಾರ್ ಅವರು ನಮ್ಮನ್ನು ಅಗಲಿ 3 ವರ್ಷಗಳಾಗಿವೆ. ಆದರೆ ಅವರ ನೆನಪುಗಳು ಮಾತ್ರ ಅಚ್ಚಳಿಯದೆ ನಮ್ಮೆಲ್ಲರ ಹೃದಯದಲ್ಲಿ ನಿಂತಿದೆ. ನಿನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ. ಇದು ಡಾಕ್ಟರ್ ರಾಜ್ಕುಮಾರ್ ಅವರ ರಾಜ ನನ್ನ ರಾಜ ಚಿತ್ರದ ಗೀತೆಯ ಸಾಲು. ಹೌದು ಗೆಳೆಯರೇ, ಈ ಹಾಡಿನ ಸಾಲಿನಂತೆ ನಮ್ಮ ಅಪ್ಪುರವರ ನೆನಪು ನಮಗೆಲ್ಲರಿಗೂ ದಿನವೂ ಮನದಲ್ಲಿ ಸದಾ ಹಚ್ಚ ಹಸಿರಾಗಿಯೇ ಇದೆ, ಇರುತ್ತದೆ ಸಹ. ಅವರನ್ನು ಮತ್ತೆ ನೋಡುವ ಆಸೆ ಪ್ರತಿಯೊಬ್ಬ ಕನ್ನಡಿಗನಿಗೂ ಕಾಡುತ್ತಿದೆ. ಹೌದು, ಅವರು ಮತ್ತೆ ಹುಟ್ಟಿ ಬರಲಿ ಎಂದು ಎಲ್ಲರ ಮನವು ಆಶಿಸುತ್ತದೆ. 1975 ಮಾರ್ಚ್ 17ರಂದು ಪುನೀತ್ ರಾಜ್ಕುಮಾರ್ ಅವರು ಡಾಕ್ಟರ್ ರಾಜ್ಕುಮಾರ್ ಮತ್ತು ಡಾಕ್ಟರ್ ಪಾರ್ವತಮ್ಮ ರಾಜ್ಕುಮಾರ್ ಅವರ ಮಗನಾಗಿ ಜನಿಸುತ್ತಾರೆ. 6 ತಿಂಗಳ ಮಗುವಾಗಿದ್ದಾಗಲೇ ಬಣ್ಣದ ಲೋಕಕ್ಕೆ ಕಾಲಿರಿಸಿದ ಈ ಕಂದ ಕನ್ನಡ ಚಿತ್ರರಂಗದ ರಾಜಕುಮಾರನಾಗಿ, ಯುವರತ್ನನಾಗಿ ಮೆರೆದು ಎಲ್ಲ ವಯಸ್ಕರ ಮನದಲ್ಲೂ ಮನೆ ಮಾಡಿ ನಿಂತ ಅದ್ವಿತೀಯ ಕಲಾವಿದ, ಹೃದಯವಂತ, ಮಾನವತಾವಾದಿ, ಕಸ್ತೂರಿ ನಿವಾಸದ ನಾಯಕನಂತೆ ನಿಜ ಜೀವನದಲ್ಲೂ ದಾನವನ್ನು ಮಾಡಿ ಪ್ರಚಾರ ಮಾಡಿಕೊಳ್ಳದ ವ್ಯಕ್ತಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್. ಸುರಲೋಕದ ಪಾರಿಜಾತ ಬಾಡುವುದೇನು, ಆಕಾಶದ ತಾರೆ ಹೊಳಪು ಮಾಸುವುದೇನು. ಈ ಹಾಡಿನ ಸಾಲುಗಳು 1981ರಲ್ಲಿ ತೆರೆ ಕಂಡ ಬಿ.ಎಸ್. ರಂಗಾರವರ ನಿರ್ದೇಶನದಲ್ಲಿ ಮೂಡಿಬಂದ ಭಾಗ್ಯವಂತ ಚಿತ್ರದ ಹಾಡಿನ ಸಾಲುಗಳು. ಸ್ವರ್ಗಲೋಕದ ಪಾರಿಜಾತದ ಹೂವು ಹೇಗೆ ಬಾಡುವುದಿಲ್ಲವೋ, ಆಕಾಶದ ನಕ್ಷತ್ರ ಎಂದೂ ಮಾಸುವುದಿಲ್ಲವೋ, ಹಾಗೆ ನಮ್ಮ ಅಪ್ಪು ಎಂದಿಗೂ ಜನರ ಮನವೆಂಬ ಆಕಾಶದಲ್ಲಿ ಯಾವಾಗಲೂ ಹೊಳೆಯುತ್ತಾ ಕಂಗೊಳಿಸುತ್ತಾ ಇರುತ್ತಾರೆ. ಅವರ ನೆನಪು ನಮಗೆ ಎಂದಿಗೂ ಮಾಸುವುದಿಲ್ಲ. ಅಪ್ಪುರವರನ್ನು ಪಡೆದ ಕನ್ನಡಿಗರಾದ ನಾವು ಭಾಗ್ಯವಂತರೇ ಸರಿ. ಮಗುವಾಗಿ ನಟಿಸಲು ಆರಂಭಿಸಿದ ಅಂದಿನಿಂದ ಕೊನೆಯವರೆಗೂ ಪುನೀತ್ ರಾಜ್ಕುಮಾರ್ ಅವರು ಮಗುವಿನಂತೆ ನಗುತ್ತಾ ನಿಷ್ಕಲ್ಮಶವಾದ ತಮ್ಮ ನಗುವಿನಿಂದ ನಮ್ಮನ್ನು ಮಂತ್ರಮುಗ್ಧರನ್ನಾಗಿಸಿದ್ದಾರೆ. ಬಾನದಾರಿಯಲ್ಲಿ ನಮ್ಮ ಅಪ್ಪು ಎಂಬ ಸೂರ್ಯ ಜಾರಿ ಹೋಗಿರಬಹುದು, ಆದರೆ ನಮ್ಮೆಲ್ಲರ ಹೃದಯದಲ್ಲಿ ಚಂದ್ರನಂತೆ ಕಂಗೊಳಿಸುತ್ತಾ ಇದ್ದಾರೆ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಮತ್ತೊಮ್ಮೆ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.